ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೇನೆ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಬರ್ರಿ ಇವತ್ತಿನ ಲಾಗನ್ನು ಚಾಲು ಮಾಡೋಣ, ನೋಡೋಣಂತ ಹೇಗೆ ಬರ್ತದಂತ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಂಡ್ ಮಟ್ಟ ನೋಡಿ, ಕಟ್ ಕಟ್ ಮಾಡಿ ನೋಡಬೇಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಇದು ನಮ್ಮ ಮೇಲೆ ಬಂದೇನ್ರಿ, ಮೇಲೆ ಅಂದರೆ ಟೆರಸ್ ಮೇಲೆ ಬಂದಿದ್ದೇನೆ. ಇವತ್ತು ಯಾರು ಬಂದಿದ್ದಾರೆ ನಮ್ಮ ಮಠಕ್ಕೆ, ನಮ್ಮ ಆಶ್ರಮವನ್ನು ಸ್ವಚ್ಛ ಮಾಡ್ಲಿಕ್ಕಂತಂದ್ರೆ ಖಾನಟ್ಟಿಯಿಂದ ಭಕ್ತರು ಬಂದಾರ ನೋಡ್ರಿ. ಭಕ್ತರು ಬರ್ತಾರ್ರಿ, ಅವರಿಂದ ನಮ್ಮ ಆಶ್ರಮದ ಸುತ್ತಮುತ್ತಲಿನ ಜಾಗ ಅಂದರೆ ವಾತಾವರಣ ಸ್ವಚ್ಛ ಆಗತ್ತೆ. ಯಾಕಂದ್ರೆ ನಾಲ್ಕು ಐದು ಆರು ಕಾರ್ಯಕ್ರಮ ಐತಲ್ವ, ಅದ್ರ ಸಲುವಾಗಿ ಸ್ವಚ್ಛ ಮಾಡ್ಲಿಕ್ಕೆ ಬರ್ತಾರೆ. ನಿನ್ನೆ ಕೊಣ್ಣೂರವ್ರು ಬಂದು ಅಡುಗೆ ಮನೆ ಸ್ವಚ್ಛ ಮಾಡಿದರು. ಅವ್ರ ಜೊತೆ ನಾವು ಕೂಡ ಸೇರಿ ಸ್ವಚ್ಛ ಮಾಡಿದೆವು. ಇವತ್ತು ಖಾನಟ್ಟಿಯಿಂದ ಭಕ್ತರು ಬರ್ತಾರೆ ನೋಡ್ರಿ, ಒಂದು ಗಾಡಿ ಮಾಡಿಕೊಂಡು ಒಂದು ಹತ್ತು ಹನ್ನೆರಡು ಜನ ಬರ್ತಾರೆ. ಬರ್ರಿ, ಅವರೆಲ್ಲ ಹಂಗೆ ಸೇವೆ ಮಾಡ್ತಾರೆ. ಭಾಳ ನಮ್ಮ ಅಪ್ಪರಿಗೆ ಆತ್ಮೀಯ ಭಕ್ತರು ಅವರು, ಭಾಳ ಅಂದ್ರೆ ಭಾಳ. ಮತ್ತು ಕೊಣ್ಣೂರು ಭಕ್ತರು, ಖಾನಟ್ಟಿ ಭಕ್ತರು ಅಂದ್ರೆ ಅತಿ ಆತ್ಮೀಯ ಭಕ್ತರು. ಬರ್ರಿ ನೋಡ್ಕೊಂಡು ಬರೋಣಂತ, ಹೆಂಗೆ ಮಾಡ್ತಾರೆ ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ನಾವು ಶೇರ್, ಲೈಕ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ನೋಡ್ಕೊಂಡು ಬರೋಣ ಅಂತ.
ಬರೀ ನಮ್ಮ ಮಠದ ಹಿಂದನೇ ಟ್ರೈನ್ ಹೋಗತ್ ನೋಡ್ರಿ.
ಇವ ಚಿಗೋ ಯಾವ ಚಿಗೋ ಅವ ಅಲ್ಲಿ ಹೋಯ್ ಅಲ್ಲೇ ಹೋಯ್ಬ ಇಲ್ಲಿಟ್ಟ ಅದನ್ನ ತೆಕ್ಕಿಡೋಗ ಅಲ್ಲ ಅಲ್ಲ ಇದ್ರಿಂದ ಹೋಯ್
ಎರಡು ಚೀಲ ಇಟ್ಟಾವ. ಮತ್ತೇನಿಲ್ಲ ಅಲ್ಲಿ.
ಕೆಂಪು ಕೊಂಜಾಗ ಅಲ್ಲಿ ಒಯ್ಯ ನಿನಗ ಅಲ್ಲಿ ಅಲ್ಲಿ ಹೋಗ ಕೂರು ಅಲ್ಲಿ. ಹಾ.
ಅಲ್ಲಿ ಹೋಗ ಒಟ್ಟ ಏನ್ ಮಾಡ್ತಾ ಮಾಡ.
ಇದನ್ನ ಹಿಡಿ ಬಾವ ಇಲ್ಲಿ ಇಡ್ನು. ಈಗ ಇಟ್ಲ ಅದನ್ನ ತೆಗ್ದಿಡ.
ಯಾನ ಇದನ್ನ ಅಲ್ಲಿ.
ಮ್ಯಾಲ
ಇದು ಆ- ಇದ್ರ ಮ್ಯಾಗ ಬೇಡ, ಅವ್ನ ಬಡ್ಯಾಗ ದೊಡ್ಡ ಇದ್ದಿದ್ ಮ್ಯಾಗ ಇದನ್ನ ಇಟ್ಬಿಡ್ರಿ ಹಂಗ. ಹಾ, ಬಿಡ್ರಿ.
ನಿಮ್ಮ ಮನೆ ಮ್ಯಾಲ ಎಲ್ಲ ಹೊಡ್ಕೊಂಡ್ ಬಂದಾರ.
ಅವನು ಕುಡ್ದಿತ್ತ ನೋಡ್ಲಾಟ ತಂಗಿ. ಬಡ್ಯಾಗದು ಮ್ಯಾಗ ಸಣ್ಣದು.
ರಾನಮ್ಮ, ಅವನು ಕುಡ್ದಿತ್ತ ನೋಡ.
ಹಾ, ಹೇಳ. ಯಾವ್ರಿ ಹಿಂಗ ಹಿಂಗ ಕೇಸ ಕೊಡ್ತೀರಿ ನೀವು.
ಹೌದು.
ಓಕೆ.
ರೊಟ್ಟಿ ಮಾಡಂಗಿಲ್ಲ, ಎಲ್ಲ ಮಾಡಂಗಿಲ್ಲ.
ಏನ್ ಮಾಡ್ದ?
ಯಾವ
ಇವ ಬ್ಯಾರೆ ಅದಾವ. ಏನು? ಎಲ್ಲಿ ಅಂಗಡಿಗೆ ಕಾಕ ಕಾಕ ಹೋಗು ನಡಿ, ಅದು ಕೂಡ ಹಾಕಿರಿ ಎಲ್ಲ ಮಾಡು. ಅದಕ್ಕೆ ಬಿಡ್ಬೇಡ, ಒಳ್ಳೆ ಚೇಂಜ್ ಮಾಡು ಗುಡಿ ತಿಂದೆ ಬಂದು ಏನು ಏನು ಹೊಲಸು ಇಟ್ಕೊಂಡಿಲ್ಲ, ಎಲ್ಲ ಹೊಲಸು ಇಟ್ಕೊಂಡಿಲ್ಲ. ಏನು ಹುಡುಗ ಇಲ್ಲ, ಬರೇ ಹೊಲಸು ಇಟ್ಟಾಕಂದ್ರಲ್ಲ. ನೋಡಿದ ಇಲ್ಲೆಲ್ಲ ಕಸ ಉಗ್ಯಾರತ್ತ, ಮಾಲಕ್ ಮಾಡ್ಯಾರತ್ತ.
ಏಯ್, ಅದ ಮೊದಲು ನಾವು ಹೊರಸರಿ ಕಡೆ ಮೊದಲು ಹೊರಸರಿ ಬಿಡಿಸಿ ಉರಿ ಆಯ್ತು. ಏ ಮಾಂತ್ಯ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಇಲ್ಲ.
ಇಲ್ಲ, ದಂಡಿ ಹುಷಾರಪ್ಪ ಮಾಡುವಾಗ, ಕಾಲತಿ ಜಾರ್ಯಾವು. ಮಾಡ್ಕೊಳತೇನ್ರಿ.
ಗೌಡ್ರ ಹೊಲಸಿಗೆ ಹಾಕಿದ್ ವಿಡಿಯೋ ಮಾಡಾಕ್ಯಾರ.
ಸೇವಾ ಮಾಡತ್ತಾರದು. ಹ್ಞೂ, ಹುಷಾರಪ್ಪ ತಮ್ಮ ಯಪ್ಪ ಅಲ್ಲಿ. ಹ್ಞೂ, ಆ
ಎಲ್ಲಾರತ್ರಿ ಎಲ್ಲಾರತ್ರಿ
ಈ ಯಾವ ಊರಾಗದಾರ ಏನಪ್ಪ, ಅವರ ಫೋನ್ ಹಚ್ಚಿ ಮಾತಾಡತ್ತಿದ್ರು. ಈಗೇನು ಬರ್ತಾರೆ, ಸಂಜಿಕ ಬರ್ಬೋದು ನನಗನಸಿದ ಮಟ್ಟಿಗೆ ಅಂದಾಜು. ಹುಷಾರಪ್ಪ, ಕೈಯಾಗ ಅಲ್ವಾ ಏನು ಹೋಗಿದಿರ್ತಾರ.
ಏ ನಿಮ್ಗೆ ಯಾವ ಉರಿ ಹತ್ತದ ನಾವು ಬರೀ ಏ ಏ ಸಾಗರ ಇಲ್ಲಿ ಬರೀ ಅಬ್ಡಿ ಬರೀ ಅದೇನ್ ನಿಂತ
ಸಾಗರ್ ತಾಯಿ ಇದು ನೀವೇನ್ ದುಡಿಯಾಕ ಬಂದಾರೋ ಏನು ಮಂಗ ಮಾಡಿ ಅಪ್ಪಗಳ ಕಡೆ ಇಲ್ಲಿ ಇನ್ಕೊರಿ ಹೋಗತ್ತೆ ಈ ಸದ್ದ ಇಲ್ಲಿಂದ ಆ ಕಡೆ.
ಯಪ್ಪ ತಾಯಿಲ್ಲ ಅದನ್ನ ಹೋಯ್ತು ನಪ್ಪ.
ಉತ್ತಿಗಿತ್ತಿ ಹೋಗಿಲೇ.
ಇನ್ಕ್ವೈರಿ ಏನು ಅಲ್ರಿ, ಯೂಟ್ಯೂಬ್ನಾಗ ಹಾಕ್ತೀನಿ ಅಷ್ಟೇ.
ಹಾ ರೀ, ಅಲ್ಲಿ ಸೇವಾ ಮಾಡ್ರೋ ಏನು ಒಟ್ಟು ಊಟಕ್ಕೆ ಬಂದಿರೋ ಅನ್ನೋ ಹಂಗ ಸಿಗ್ತೈತೆ ಅತ್ತನ ಕುರುಪ್ ಬೇಕಲ್ಲ, ಹೌದಲ್ಲ ಯಾವ?
ಇದು ಕಿತ್ಕೊಂಡು ಬರ್ಯಾ ಸಾಗರ.
ಏನದ?
ನೋಡ್ರಿ ಕಸ ರೀ.
ಯವ್ವ ಬಾಳ
ವಾಯರ್ ಯಾವ ಆ ಕಡೆ ಬೀಳುತ್ತೆ ಅದು ಆ ಕಡೆ ಆ ಕಡೆ. ಇದ್ರಿಗೆ ಹೋಗ್ಯಾವ. ಇಲ್ಲಿ ಬಾಯಿ ನನ್ನ ಕೈ ಇದ್ರಿಗೆ ಬರ್ತೇನೆ ಬಸ್ಯಂತ ಊಟಕ್ಕೆ ಹೋಗ್ ನೋಡು. ಕಟ್ಟಿ ಕಟ್ಟಿ ಇಲ್ಲಿ ಹೊರಗ ಹೋಗ್ ಪೂರ ಪೂರ ಹೊರಗೆ ಬಸ್ ಸ್ಟ್ಯಾಂಡ್ ಐತಿ ನೋಡು ಅಲ್ಲಿ. ಅದು ಮುಚ್ಚದ ನೋಡು.
ಬರೋದು ಆಗ್ತದೆ. ನಾನು ತುಂಬ್ರ ಆಗ್ತದೆ, ದೊಡ್ಡದ ಆಗ್ತದೆ, ತುಂಬೋದ.
ಹ್ಞೂ, ಕ್ಲಾಸ್ ಬಾಯಾಗ ಅಂದಟ್ ಸರಳ ಇಲ್ಲ ಕ್ಲಾಸ್. ಕ್ಲಾಸ್ ಆ ಕಂಪ್ಯೂಟರ್ನಾಗ ಮುಗಿದ ಕ್ಲಾಸ್ ಅಲ್ಲ ಇದು.
ನೋಡ್ರಿ, ಇಲ್ಲೇ ನಾನು ಅನ್ನ ಸಾರ ಅಂದರೆ ಖಾನಟ್ಟಿ ಭಕ್ತರಿಗೆ ಪ್ರಸಾದಕ್ಕೆ ನಮಗೆ ಎಲ್ಲರಿಗೂ ಸೇರಿ ಅನ್ನ ಸಾರ ಮಾಡಬೇಕು, ಮಾಡ್ತಾಯಿದ್ದೀನಿ ನೋಡ್ರಿ. ಮಾಡೋ ವಿಡಿಯೋನ ಮಾಡ್ಕೊಂಡಿಲ್ಲ, ಬಟ್ ನೆನಪಾಗೋದಿಲ್ಲಲ್ವ, ಹಾಗಾಗಿ ಅನ್ನ ಸಾರ ಮಾಡಿದ್ದೀನಿ ನೋಡ್ರಿ. ಇವಾಗ ಮಧ್ಯಾಹ್ನದಾಗ ಊಟ ಮಾಡ್ತಾರೆ, ಸಾಯಂಕಾಲನೂ ಕೂಡ ನಾಷ್ಟ ಮಾಡಬೇಕು. ಆವಾಗ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬರೀ ಇವಾಗ ಊಟ ಆಯಿತು, ಮತ್ತು ಕೆಲಸ ಮಾಡತ್ತಾರೆ ನೋಡ್ರಿ.
ಇಲ್ಲ ಬೇಲಿ ಬಾರಿ ದಾಂಡಿಗೆ ನೀರು ಪ್ಯಾಕ್ ತಗೊಳ್ಳಿ ದೌಡ.
ಅವ್ರ ಜಾರಲ್ಲ ಇವ ಅಟ್ ಮಂದಿ ನಿಂತಾರ ಏನು? ಹ್ಞೂ ಯವ್ವ. ಏನು ಗೊಬ್ಬರ ಮಾಡ್ತಾರ ಮಾಡಿಟ್ಟಾರ ನೋಡಿ ವರ್ಷಪ್ಪ ಅವ್ರ ಗೊಬ್ಬರ. ಗೊಬ್ಬರ ಹೆಂಗ್ ಮಾಡ್ಬೇಕು ಅದೇ ಗೊಬ್ಬರ.
ಯೂಟ್ಯೂಬ್ದಾಗ ಹಾಕ್ರಿ ಹತ್ರ.
ಬಾಂಡ ಹೆಂಗಿಲ್ಲ ಪ್ರಪಂಚ ಇದ್ದಾರ
ಇಲ್ಲಿ ಬಾರ, ಬಂದರೆ ಮಾತಾಡ್ಬೇಕು ಕೇಳು ಹಂಗ.
ಇನ್ನೊಂದು ಇನ್ನೊಂದು ತಾಟ್ ತಗೊಂಬ ಇವ.
ಒಂದ್ ತಾಟ
ಸಾಗರ್, ಒಂದು ತಾಟ.
ಚಂದ್ರ ಚೀಲ ಐತ
ಇನ್ನೊಂದು ತಾಟ್ ಕೊಡು, ಇನ್ನೊಂದು ತಾಟ.
ಈ ಗುಣಕದ ಚಮಚೆ ಮಡ್ದಂದ್ರ
ನಾ ತೊಳ್ದು ಕೊಡ್ತೀನಿ, ಅದ್ರ ಜ ಜಗ್ ಇಸ್ಕೊರ ಅದನ್ನ.
ಯಾವ ಎಲ್ಲ ಹತ್ಕೋರ ಬಾಕ.
ಏ ಸಾಗರ ಅಲ್ಲ ಕುಂಡ.
ಇಲ್ಲೇ ಐತಿ
ಅಲ್ಲಿ ಅಪ್ಪನಟ್ ನೋಡ್ರಿ ಇಲ್ಲಿ.
ಇನ್ನೊಂದು ತಾಟ್ ಕೊಡ್ಲ ಯಾವ?
ಏ ಯಾವ ನಾನ್ ತಾಟ್ ಕೊಡ.
ಏನ್ ಹಿಡ್ಕೊಂಡು ನಿಂತೀವ ಅದನ್ನ ನೀನು?
ಯಾಂಬ ಇಕ್ಕಿದ ಸುದ್ದಿ.
ನೋಡ್.
ರೊಟ್ಟಿ ಕೊಡಕತ್ತಿ, ಯಾಕೆ ಮಾಡ್ತೀವಿ?
ಅವ್ರ ತರುವುದ್ಲೆ ಊಟ ಹಾಕತಿ.
ಹ್ಮ್.
ಹ್ಮ್.
ನೀರು ಹಾಕ ಬಂದದ.
ನಮ್ಮ ಮನ್ಯಾಗ ಏನಿಲ್ಲನೋ ಅಂತಾರ್ರಿ. ಮತ್ ಮಠದ ಸೇವಾ ಭಕ್ತರ ಮಾಡ್ಬೇಕ್ರಿ ಮತ್ತ. ಮತ್ತೇನು ಸಿಕ್ಕಾದಾರೆಲ್ಲ ಮಾಡ್ತಾರನ್ರಿ?
ಜಾತ್ರೆ ಟೈಮ್ದಾಗ ನೀ ಬರ್ತಿಲ್ಲ, ನೀ ಬಂದ್ ಮಾಡಿ ಹೋಗಿ ಅಲ್ವ?
ಹ್ಮ್, ನೀ ಬರ್ತಿಲ್ಲ. ಹ್ಮ್.
ಜಾತ್ರೆ ಟೈಮ್ದಾಗ ಬರೋದು ಮಾಡಿ ಹೋಗುದು.
ಅಣ್ಣಪ್ಪರ್.
ಅಲ್ಲಪ್ಪ.
ಅದು ಬಜಿ ನೋಡ್ರಲ್ಲ, ಯಾರು ನೋಡಕ್ಕೆ? ಗೌರಿ ಗರಕ್ಕ ಗೌರಿ. ನೋಡ್ರಿ, ನಿನ್ನೆ ಖಾನಟ್ಟಿಯವರು ಒಂದು ಹತ್ತು ಹನ್ನೆರಡು ಜನ ಬಂದು ಮಠದ ಹಿಂದೆ ಮುಂದೆ ಸ್ವಚ್ಛ ಮಾಡ್ಯಾರ ನೋಡ್ರಿ. ಹೇಗೆ ಅನಿಸ್ತು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಹಾಂ, ಮ್ಯಾಗಿಂದ ಕರಿದೈತ್ರಿ, ಬಡ್ಡ್ಯಾಗ ಇದು ವಾಯರ ಬಿಳಿದೈತೆ ನೋಡ್ರಿ.